ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಇಂದು ಕೆಕೆಆರ್ ಹಾಗೂ ಆರ್ಸಿಬಿ ನಡುವೆ ಆಡಲಾಯಿತು. ಹಾಗೂ ಈ ಪಂದ್ಯದಲ್ಲಿ ಆರ್ಸಿಬಿ ತಂಡದೊಂದಿಗೆ ಮೋಸ ಆಗುತ್ತಾ ಕೂಡ ಕಾಣಿಸಿಕೊಂಡಿತು ಮತ್ತು ವಿರಾಟ್ ಕೊಹ್ಲಿ ಅವರಿಗೂ ಕೂಡ ನೋ ಬಾಲ್ ನಲ್ಲಿ ಔಟ್ ನೀಡಲಾಯಿತು. ಇದರ ಕಾರಣ ಮೈದಾನದಲ್ಲಿ ದೊಡ್ಡ ಡ್ರಾಮಾ ಕೂಡ ಕಾಣಿಸಿಕೊಂಡಿತು ಮತ್ತು ಕೆಕೆಆರ್ ತಂಡದ ಬೌಲರ್ಗಳು ನೋ ಬಾಲ್ ಹಾಕಿದರೂ ಕೂಡ ಅಂಪೈರ್ಗಳು ಅದನ್ನು ಇಗ್ನೋರ್ ಮಾಡಿದರು. ಈ ವಿಷಯದ ಬಗ್ಗೆ ಈಗ ವಿಶ್ವದ ಹಲವು ದಿಗ್ಗಜರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ನೋ ಬಾಲ್ ನಲ್ಲಿ ಔಟ್ ಆಗಿದ್ದ ವಿರಾಟ್ ಕೊಹ್ಲಿ ಅವರಿಗೆ ಮೋಸ ಮಾಡಿ ಔಟ್ ನೀಡಿದ ಅಂಪೈರ್ಗಳ ಮೇಲೆ ದಂಡ ವಿಧಿಸಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಆರ್ಸಿಬಿ ಹಾಗೂ ಕೆಕೆಆರ್ ನಡುವೆ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ ಆರ್ಸಿಬಿ ತಂಡ ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿತು. ಆದರೆ ಆರ್ಸಿಬಿ ತಂಡದ ಈ ನಿರ್ಧಾರ ಬಹಳ ಕೆಟ್ಟದಾಗಿ ಸಾಬೀತಾಯಿತು. ಏಕೆಂದರೆ ಮೊದಲು ಬ್ಯಾಟಿಂಗ್ ಮಾಡಿದ ಕೆಕೆಆರ್ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಆರು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರ ಇಪ್ಪತ್ತೆರಡು ರನ್ಗಳ ಒಂದು ಬೃಹತ್ ಸ್ಕೋರ್ ನ ಟಾರ್ಗೆಟ್ ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಆರ್ಸಿಬಿ ತಂಡದ ಕಡೆಯಿಂದ ಬ್ಯಾಟಿಂಗ್ ಆಡಲು ಬಂದ ಫಾಫ್ ಡುಪ್ಲೆಸಿಸ್ ಹಾಗೂ ವಿರಾಟ್ ಕೊಹ್ಲಿ ಅವರು ಆರ್ಸಿಬಿ ತಂಡಕ್ಕೆ ಉತ್ತಮವಾದ ಆರಂಭವನ್ನು ತಂದುಕೊಟ್ಟರು. ಆದರೆ ನಂತರ ಫಾಫ್ ಡುಪ್ಲೆಸಿಸ್ ಹಾಗೂ ವಿರಾಟ್ ಕೊಹ್ಲಿ ಅವರು ಔಟ್ ಆದರು. ಆದರೆ ನಂತರ ಬ್ಯಾಟಿಂಗ್ ಆಡಲು ಬಂದ will Jacks ಹಾಗೂ ರಜತ್ ಪಾಟಿದಾರ್ ಅವರು ಉತ್ತಮವಾದ ಜೊತೆ ಆಟವನ್ನು ಆಡುವ ಮೂಲಕ ಅರ್ಧ ಶತಕಗಳನ್ನು ಕೂಡ ಬಾರಿಸಿದರು. ಆದರೆ ನಂತರ ಕೇವಲ ಎರಡೇ ಓವರ್ನಲ್ಲಿ ಆರ್ಸಿಬಿ ತಂಡ ಬ್ಯಾಕ್ ಟು ಬ್ಯಾಕ್ ನಾಲ್ಕು ವಿಕೆಟ್ ಅನ್ನು ಕಳೆದುಕೊಂಡಿತು ಮತ್ತು ಕೊನೆಯ ಓವರ್ನಲ್ಲಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದ ಕರಣ್ ಶರ್ಮಾ ಅವರು ಮಿಚೆಲ್ ಸ್ಟಾರ್ಕ್ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಸಿಕ್ಸರ್ಗಳನ್ನು ಬಾರಿಸಿದರೂ ಕೂಡ ಆರ್ಸಿಬಿ ತಂಡ ಒಂದು ರನ್ ನಿಂದ ಪಂದ್ಯವನ್ನು ಕಳೆದುಕೊಂಡಿತು. ಆದರೆ ಈ ಪಂದ್ಯದಲ್ಲಿ ಅಂಪೈರ್ಗಳು ಬಹಳ ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಂಡರು. ಏಕೆಂದರೆ ಮೊದಲಿಗೆ ನೋಬಾಲ್ನಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಔಟ್ ನೀಡಿದರು. ಹೌದು ಸ್ನೇಹಿತರೆ, ಹರ್ಷಿತ್ ರಾಣಾ ವಿರಾಟ್ ಕೊಹ್ಲಿ ಅವರಿಗೆ ಹಾಕಿದ full toss ball no ball ಎಂದು ಕ್ಲಿಯರ್ ಆಗಿ ಕಾಣಿಸುತ್ತಿತ್ತು. ಆದರೆ ನಂತರ ಥರ್ಡ್ ಅಂಪೈರ್ ಇದನ್ನು ರಿವ್ಯೂ ನಲ್ಲಿ ಚೆಕ್ ಮಾಡಿ ನೋ ಬಾಲ್ ಆಗಿದ್ದರೂ ಕೂಡ ಫೇರ್ ಡೆಲಿವರಿ ಎಂದು ಹೇಳಿ ವಿರಾಟ್ ಕೊಹ್ಲಿ ಅವರಿಗೆ ಔಟ್ ನೀಡಿದರು. ನಂತರ ಕೋಪಗೊಂಡ ವಿರಾಟ್ ಕೊಹ್ಲಿ ಅವರು ಅಂಪೈರ್ಗಳೊಂದಿಗೆ ಕೂಡ ಜಗಳವಾಡಲು ಆರಂಭಿಸಿದರು. ಮತ್ತು ಅಷ್ಟೇ ಅಲ್ಲದೆ ಸುನಿಲ್ ನರೈನ್ ಅವರು ಕೂಡ ನೋ ಬಾಲ್ ಅನ್ನು ಹಾಕಿ ಮಹಿಪಾಲ್ ಲೋಮ್ರೋರ್ಗೆ ಔಟ್ ಮಾಡಿದರು. ಆದರೆ ಅದನ್ನು ಕೂಡ ಅಂಪೈರ್ಗಳು ಸಂಪೂರ್ಣವಾಗಿ ಇಗ್ನೋರ್ ಮಾಡಿದರು. ಇದನ್ನೆಲ್ಲ ನೋಡಿದರೆ ಅರ್ಥವಾಗುತ್ತೆ ಆರ್ಸಿಬಿ ತಂಡದೊಂದಿಗೆ ಎಷ್ಟು ಮೋಸವಾಗಿದೆ ಎಂದು. ಈ ವಿಷಯದ ಬಗ್ಗೆ ಮಾತನಾಡಿದ ಕ್ರಿಕೆಟ್ ದಿಗ್ಗಜರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಯುವರಾಜ್ ಸಿಂಗ್ ಅವರು ಮಾತನಾಡುವ ಮೂಲಕ ಈ ಮ್ಯಾಚ್ನಲ್ಲಿ ಆರ್ಸಿಬಿ ತಂಡದೊಂದಿಗೆ ಬಹಳ ಮೋಸಗಳು ನಡೆದಿದೆ. ಆರ್ಸಿಬಿ ತಂಡದೊಂದಿಗೆ ಈ ಮೋಸಗಳು ನಡೆಯದೆ ಇದ್ದಿದ್ದರೆ ಆರ್ಸಿಬಿ ತಂಡ ಒನ್ ಸೈಡೆಡ್ ಆಗಿ ಈ ಪಂದ್ಯವನ್ನು ಬಹಳ ಸುಲಭವಾಗಿ ಗೆದ್ದುಕೊಳ್ಳುತ್ತಿತ್ತು.
ಏಕೆಂದರೆ ಉತ್ತಮವಾದ ಫಾರ್ಮ್ನಲ್ಲಿ ಇದ್ದ ವಿರಾಟ್ ಕೊಹ್ಲಿ ಅವರು ಒಬ್ಬರೇ ಪಂದ್ಯವನ್ನು ಗೆಲ್ಲಿಸುತ್ತಿದ್ದರು ಮತ್ತು ವಿರಾಟ್ ಕೊಹ್ಲಿ ಅವರು ಔಟ್ ಆದ ಬಾಲ್ ಕ್ಲಿಯರ್ ಆಗಿ ನೋ ಬಾಲ್ ಆಗಿತ್ತು. ಆದರೂ ಕೂಡ ಅಂಪೈರ್ಗಳು ಅದನ್ನು ಔಟ್ ನೀಡಿದರು. ಇದು ನಿಜಕ್ಕೂ ಬಹಳ ದೊಡ್ಡ ಅನ್ಯಾಯ ಎಂದು ಹೇಳಿದರು. ನಂತರ ಮಾತನಾಡಿದ ಕ್ರಿಸ್ ಗೇಲ್ ಅವರು, ನನ್ನ ಪ್ರಕಾರ ಈ ಬಾರಿಯ ಐಪಿಎಲ್ ನಲ್ಲಿ ನೋ ಬಾಲ್ ಅನ್ನು ಚೆಕ್ ಮಾಡಲು ತಂದಿರುವ ರೂಲ್ಸ್ ಸರಿಯಾಗಿಲ್ಲ. ಏಕೆಂದರೆ ಎಲ್ಲ ಆಟಗಾರರ ಹೈಟ್ ಒಂದೇ ರೀತಿ ಇರುವುದಿಲ್ಲ ಮತ್ತು ಇಂದು ವಿರಾಟ್ ಕೊಹ್ಲಿ ಅವರೊಂದಿಗೆ ಇದೇ ಸಮಸ್ಯೆ ಉಂಟಾಯಿತು. ಕ್ಲಿಯರ್ ಆಗಿ ವಿರಾಟ್ ಕೊಹ್ಲಿ ಅವರು not out ಎಂದು ಕಾಣಿಸುತ್ತಿದ್ದರೂ ಕೂಡ ಅಂಪೈರ್ಗಳು ಅದನ್ನು ಔಟ್ ಎಂದು ಹೇಳಿದರು. ಇದು ತಪ್ಪು ಎಂದು ಹೇಳಿದರು. ನಂತರ ಮಾತನಾಡಿದ ಕೆವಿನ್ ಪೀಟರ್ಸನ್ ಅವರು, ಇವತ್ತಿನ ಪಂದ್ಯ ನೋಡಲು ಬಹಳ ರೋಚಕ ಮತ್ತು ಎಂಟರ್ಟೈನ್ ಆಗಿತ್ತು. ಆದರೆ ಈ ಪಂದ್ಯದಲ್ಲಿ ಹಲವು ಮೋಸಗಳು ನಡೆಯಿತು. ಏಕೆಂದರೆ ಮೊದಲಿಗೆ ನೋ ಬಾಲ್ ನಲ್ಲಿ ಔಟ್ ಆಗಿದ್ದ ವಿರಾಟ್ ಕೊಹ್ಲಿ ಅವರಿಗೆ ಔಟ್ ಎಂದು ಹೇಳಲಾಯಿತು. ಆದ್ದರಿಂದ ವಿರಾಟ್ ಕೊಹ್ಲಿ ಅವರು ಕೋಪಗೊಂಡಿದ್ದರಲ್ಲಿ ನನ್ನ ಪ್ರಕಾರ ಅರ್ಥವಿದೆ. ಮತ್ತು ಅಷ್ಟೇ ಅಲ್ಲದೆ ಇಂದು ಸುನಿಲ್ ನರೈನ್ ಅವರ ನೋಬಾಲ್ ಅನ್ನು ಕೂಡ ಅಂಪೈರ್ಗಳು ಸರಿಯಾಗಿ ನೋಟಿಸ್ ಮಾಡಲಿಲ್ಲ. ಈ ರೀತಿಯ ಅಂಪೈರ್ಗಳ ಮೇಲೆ ಬಿಸಿಸಿಐ ಗಮನ ವಹಿಸಬೇಕು ಎಂದು ಹೇಳಿದರು. ನಂತರ ಮಾತನಾಡಿದ ಎಬಿ ಡಿವಿಲಿಯರ್ಸ್ ಅವರು, ನಾನು ಆರ್ಸಿಬಿಯ ಸೋಲಿನಿಂದ ಬಹಳ ನಿರಾಶೆಗೊಂಡಿದ್ದೇನೆ. ಅದರಲ್ಲೂ ಮುಖ್ಯವಾಗಿ ನೋಬಾಲ್ ಕಾಂಟ್ರವರ್ಸಿಯ ಮೇಲೆ ಬಹಳ ಕೋಪ ಬರುತ್ತಿದೆ. ಏಕೆಂದರೆ ವಿರಾಟ್ ಕೊಹ್ಲಿ ಅವರು ಔಟ್ ಆದ ಬಾಲ್ ಕ್ಲಿಯರ್ ಆಗಿ ನೋಬಾಲ್ ಎಂದು ಕಾಣಿಸುತ್ತಿದ್ದರೂ ಕೂಡ ಅಂಪೈರ್ಗಳು ಅದನ್ನು ಔಟ್ ನೀಡಿ ಆರ್ಸಿಬಿ ತಂಡದೊಂದಿಗೆ ಬಹಳ ದೊಡ್ಡದಾದ ಅನ್ಯಾಯ ಮಾಡಿದರು ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ರೀತಿಯ ಅಂಪೈರ್ಗಳ ಮೇಲೆ ಬಿಸಿಸಿಐ ಆಕ್ಷನ್ ತೆಗೆದುಕೊಳ್ಳಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.